ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಹ ವಿಶೇಷ, ನಮ್ಮ ಚೊಕ್ಕಾಡಿ ಪ್ರೌಢಶಾಲೆ ಕುಕ್ಕುಜಡ್ಕ ಒಂದು 100% ದಾಖಲಾತಿಯನ್ನು ಈ ವರ್ಷ ಪಡೆದುಕೊಂಡಿದೆ. ಈ ಸಂದರ್ಭದಲ್ಲಿ, ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ಪಡೆದುಕೊಂಡಿರುವಂಥದ್ದು ಒಂದು ವಿಶೇಷವಾದಂತಹ ಸಂಗತಿ. ಈ ಒಂದು ಸಂದರ್ಭದಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಪತ್ರಕರ್ತರೆಲ್ಲ ಆಗಮಿಸಿದ್ದೀರಿ. ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಮಾಜಿ ಸಚಿವರಾಗಿರುವಂತಹ ಶ್ರೀಯುತ ಅನ್ವರ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಶಾಲಾ ಸಂಚಾಲಕರಾಗಿರುವಂತಹ ಶ್ರೀಯುತ ರಾಧಾಕೃಷ್ಣ ಬಳ್ಳೂರು ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಖಜಾಂಚಿಯಾಗಿರುವಂತಹ ಶ್ರೀಯುತ ಹರ್ಷವರ್ಧನ್ ಬಳ್ಳೂರು ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಿರ್ದೇಶಕರಾಗಿರುವಂತಹ ಸತ್ಯಪ್ರಸಾದ್ ಅವರು, ಸತ್ಯಪ್ರಸಾದ್ ಪುಳಿಮಾಡ್ಕರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ.
ಮತ್ತೊಮ್ಮೆ ಎಲ್ಲರಿಗೆ ಸ್ವಾಗತವನ್ನು ಬಯಸ್ತಾ, ಸುಳ್ಯ ತಾಲೂಕಿನಲ್ಲಿ ಅಮರಮುಡ್ನೂರು ಗ್ರಾಮ, ಅಮರಪಡ್ನೂರು ಗ್ರಾಮ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗ್ರಾಮ. ಆ ವಿಶೇಷವಾಗಿರತಕ್ಕಂಥ ಗ್ರಾಮಕ್ಕೆ ಸಂಬಂಧಪಟ್ಟಾಗಿ ತುಂಬ ಜನಗಳಿಗೆ ಗ್ರಾಮದ ಹೆಸರು ಗೊತ್ತಿಲ್ಲ, ಆದರೆ ಚೊಕ್ಕಾಡಿಯ ಹೆಸರು ಗೊತ್ತು. ಆ ರೀತಿಯ ಒಂದು ಹೆಸರನ್ನ ಗಳಿಸಿರ್ತಕ್ಕಂಥ ಆ ಎರಡು ಗ್ರಾಮಗಳು ಕೂಡ ಚೊಕ್ಕಾಡಿ ಅನ್ನತಕ್ಕಂಥ ಕೇಂದ್ರವನ್ನ ಇಟ್ಟುಕೊಂಡು ಚೊಕ್ಕಾಡಿ ಪ್ರೌಢಶಾಲೆ ಅನ್ನತಕ್ಕಂಥ ಒಂದು ವಿದ್ಯಾಸಂಸ್ಥೆಯನ್ನ 1973ರಲ್ಲಿ ಪ್ರಾರಂಭ ಮಾಡಿದ್ದಾರೆ. ನಾನು ಕೂಡ ಅದೇ ಶಾಲೆಯಲ್ಲಿ ಓದಿದವ. ನಾವು ಓದುವಂಥ ಸಮಯದಲ್ಲಿ ಈಗಿನ ಶಾಲೆಗಳಿಗೆ ಪ್ರವೇಶಕ್ಕೆ ಸಂಬಂಧಪಟ್ಟಾಗಿ ಒಂದು ಫಲಿತಾಂಶದ ಮೇಲೆ ಪ್ರಚಾರ, ಬೇರೆ ಬೇರೆ ರೀತಿಯ ಪ್ರಯತ್ನವನ್ನ ಮಾಡೋದರ ಮೂಲಕ ಮತ್ತು ಹೆಚ್ಚು ಅಂಕವನ್ನ ಪಡೆದಂತ ಯಾವ ವಿದ್ಯಾರ್ಥಿಗಳಿದ್ದಾರೆ ಅವರನ್ನ ಸೇರ್ಪಡೆ ಮಾಡಿಕೊಳ್ಳುವುದರ ಮೂಲಕ ಕೆಲವು ಶಾಲೆಗಳು ಅಲ್ಲಿ ಹೆಸರುವಾಸಿಯನ್ನ ಪಡ್ಕೊಂಡಿರ್ತಕ್ಕಂಥ ಪರಿಸ್ಥಿತಿಗಳು ಇದೆ. ಆದರೆ ಚೊಕ್ಕಾಡಿ ಶಾಲೆಯಲ್ಲಿ ಆ ರೀತಿಯಲ್ಲಿ ಇರಲಿಲ್ಲ. ಚೊಕ್ಕಾಡಿ ಶಾಲೆಯಲ್ಲಿ ಆಗಿನ ಅಧ್ಯಾಪಕರುಗಳು ಮತ್ತು ವಿದ್ಯಾರ್ಥಿಗಳ ತಂಡ ಮತ್ತೆ ಊರಿನ ಒಂದು ಜನಗಳ ಸಹಕಾರದಿಂದ ಅಲ್ಲಿ 100% ರಿಸಲ್ಟ್ ಹಿಂದೆ ಆ ಚೊಕ್ಕಾಡಿ ಶಾಲೆ ಪಡ್ಕೊಂಡಿತ್ತು. ಆದರೆ 2013-14ರ ಸಾಲಿನಲ್ಲಿ ಈ ಒಂದು ಚೊಕ್ಕಾಡಿ ಶಾಲೆಯಲ್ಲಿ 28 ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದಿದ್ದಾರೆ.
ಅದರಲ್ಲಿ ಏಳು ಜನ ವಿದ್ಯಾರ್ಥಿಗಳು ವಿಶಿಷ್ಟ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ. ಅಂದರೆ 28 ವಿದ್ಯಾರ್ಥಿಗಳು ಕೂಡ ಪಾಸಾಗುವುದರ ಮೂಲಕ 100% ರಿಸಲ್ಟ್ ಇವತ್ತು ಚೊಕ್ಕಾಡಿ ಶಾಲೆಗೆ ಬಂದಿದೆ. ಅದು ಕೂಡ ನಮಗೆ, ನಮ್ಮ ಗ್ರಾಮಕ್ಕೂ ಮತ್ತೆ ಅಲ್ಲಿಯ ಭಾಗಕ್ಕೂ ಕೂಡ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳಬಹುದು. ಶಾಲೆ ಪ್ರಾರಂಭವಾಗಿ 50 ವರ್ಷಗಳ ನಡೆಯುವಂಥ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಾವು ಮತ್ತೆ ಆ ಚೊಕ್ಕಾಡಿ ಶಾಲೆಯ ಒಂದು ಇತಿಹಾಸ ಮಹತ್ವ ಏನಿದೆ ಅದನ್ನ ಮರುಕಳಿಸಬೇಕು ಅನ್ನತಕ್ಕಂಥ ಒಂದು ದೃಷ್ಟಿಯನ್ನ ಕಣ್ಣ ಮುಂದೆ ಇಟ್ಕೊಂಡು ಸುವರ್ಣ ಮಹೋತ್ಸವವನ್ನು ಕೂಡ ಆಚರಿಸಿದೆವು. ನಮಗೆ ಒಂದು ಆತಂಕ ಕೂಡ ಇತ್ತು, ಎಲ್ಲಿಯಾದ್ರೆ ಈ ಎಲ್ಲ ಕಾರ್ಯಕ್ರಮದ ಮಧ್ಯೆ ಫಲಿತಾಂಶಕ್ಕೆ ತೊಂದರೆ ಆಗ್ಬೋದಾ ಅನ್ನತಕ್ಕಂಥದ್ದು. ಆದರೆ ನಮ್ಮ ಶಾಲೆಯ ಅಧ್ಯಾಪಕರುಗಳು ಮತ್ತೆ ವಿದ್ಯಾರ್ಥಿಗಳ ತಂಡನೂ ಕೂಡ ಎಲ್ಲ ರೀತಿಯ ಒಂದು ಸುವರ್ಣ ಮಹೋತ್ಸವದ ಕಾರ್ಯಕ್ರಮದ ಜೊತೆಗೆ ತಮ್ಮ ಏನು ಉದ್ದೇಶ ಇದೆ ಅದಕ್ಕೆ ಹೆಚ್ಚು ಮಹತ್ವವನ್ನು ಕೊಡುವುದರ ಮೂಲಕ ನಮ್ಮ ನಿರೀಕ್ಷೆಗೆ ಮೀರಿ ಆ ರೀತಿಯ ಒಂದು ಫಲಿತಾಂಶಗಳು ಬಂದಿದೆ. ಕೊಡಬೇಕು ಅನ್ನತಕ್ಕಂಥ ಒಂದು ಕಲ್ಪನೆಯನ್ನ ಆಡಳಿತ ಸಮಿತಿ ಕೂಡ ಕಣ್ಣ ಮುಂದೆ ಇಟ್ಕೊಂಡು ಮುಂದೆಯೂ ಕೂಡ ಆ ರೀತಿಯ ಒಂದು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡ್ತೇವೆ ಅನ್ನುವಂಥದ್ದನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಸಮಿತಿ ಕೂಡ ವ್ಯಕ್ತಪಡಿಸ್ತಾ, ಆ ರೀತಿಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಾಧ್ಯಮಗಳು ಕೂಡ ಸಹಕಾರ ನಮಗೆ ಬೇಕಾಗಿದೆ. ಇವತ್ತು ಮಾಧ್ಯಮಗಳು ಯಾಕೆ ನಮಗೆ ಸಹಕಾರ ಅಂದರೆ, ಇವತ್ತು ಇನ್ನು ತುಂಬಾ ವಿಷಯಗಳು ಗೊತ್ತಿರುವುದಿಲ್ಲ ಹೆಚ್ಚಾಗಿ. ಇವತ್ತು ನಮ್ದು ಕೂಡ ಸ್ವಲ್ಪ ಲೇಟ್ ಆಯ್ತು. ಆಕ್ಚುಲಿ ಮೊನ್ನೆನೇ ಎಲ್ಲ ಬರಬೇಕಿತ್ತು. ಮತ್ತೆ ಸೇರ್ಪಡೆಗಳು ಕೂಡ ಈಗಾಗಲೇ ಸ್ಟಾರ್ಟ್ ಆಗಿದೆ ಎಲ್ಲ ಶಾಲೆಗಳಲ್ಲಿ. ಒಟ್ಟು ಆ ಎಲ್ಲ ರೀತಿಯಲ್ಲಿ ಕೂಡ ನಮ್ಮ ಹಂತದಲ್ಲಿ ಒಂದಷ್ಟು ಕೆಲಸಗಳಾಗಿದೆ. ಆದರೆ ಇನ್ನೂ ಕೂಡ ಆ ರೀತಿಯ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ರೀತಿಯ ಒಂದು ಸಹಕಾರಗಳು ಕೂಡ ನಮಗೆಲ್ಲರಿಂದ ಬೇಕಾಗಿದೆ. ಅದಕ್ಕೋಸ್ಕರ ನಾವು ಈ ಒಂದು ಸಂದರ್ಭದಲ್ಲಿ ತುರ್ತು ಒಂದು ಸುದ್ದಿಗೋಷ್ಠಿಯನ್ನ ಕರೆಯುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಈ ಒಂದು ಸುದ್ದಿಗೋಷ್ಠಿ ಮೂಲಕ ನಾವು ಮತ್ತೆ ಸಾರ್ವಜನಿಕರಲ್ಲಿ ಕೂಡ ವಿನಂತಿಯನ್ನು ಮಾಡ್ತೇವೆ, ವಿದ್ಯಾರ್ಥಿಗಳನ್ನ ಸೇರ್ಪಡೆಗೆ ಸಾರ್ವಜನಿಕರು ಕೂಡ ಸಹಕಾರವನ್ನು ಕೊಡಬೇಕು. ಎರಡನೇದಾಗಿ ಶಿಕ್ಷಣದ ಗುಣಮಟ್ಟ ಏನಿದೆ ಅದಕ್ಕೆ ನಾವು ಕೂಡ ಗಮನ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಮತ್ತೆ ಸಂಸ್ಕಾರದ ಬಗ್ಗೆಯೂ ಕೂಡ ನಾವು ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ.